ನೀರಂತೂ ಬಿಟ್ಟು ಒಂದು ತಿಂಗಳಾಯಿತು.
ಅದೇ ನೀರು ಎಲ್ಲ
ತಿಂಗಳಾಯ್ತು.
ತಿಂಗಳ ಮೇಲೆ ಆಯಿತು ರಿಪೇರಿಯಾಗಿ.
ರಿಪೇರಿ ಆಗಿ ಹೋಗಿ ನೀರೇ ಬರ್ತಾ ಇಲ್ಲ ಸರ್.
ಎಲ್ಲ ದೂರ ದೂರದಿಂದ ತಗೊಂಡು ಬರ್ತಾ
ದೂರ
ಬೇರೆ ತಾವಿಂದ
ಇದ್ದಾರೆ. ಇವಾಗ ಅಲ್ಲೂ ಇಲ್ಲ ನೀರು.
ದೂರದಿಂದ ನಮ್ಗೆ ಹುಷಾರೇ ತಪ್ಪೋಯ್ತು.
ಬರ್ತಾ ಇದ್ದೀವಿ ನಾವು.
ಈ ನೀರು ಕುಡಿದ್ರೆ ಹುಷಾರುಗಳಿಲ್ಲ, ಕಾವೇರಿ ನೀರು ಕುಡಿದ್ರೆ ಹ್ಞೂ ಜ್ವರಗಳು ಬಂದು ಮಕ್ಕಳಿಗೆಲ್ಲ ಹುಷಾರಿಲ್ಲ ಸರ್.
ಈ ನೀರ್ ಕುಡಿದು ಅವ್ರು ಬೇರೆ ನೀರ್ ಕುಡಿದ್ರೆ ಹುಷಾರ ಜ್ವರನೇ ಬಂದ್ಬಿಡ್ತು, ಜ್ವರನೇ ಬಂದ್ಬಿಡ್ತು. ಮಕ್ಳಿಗೆಲ್ಲ ಹುಷಾರಿಲ್ಲ.
ನಾವು ಇವತ್ತು ಮಾಡ್ತಾರೆ, ಇವತ್ತು ನಾಳೆ ಮಾಡ್ತಾರೆ ಅಂತ ಹೇಳಿ ಹೇಳಿನೇ ಒಂದು
ಮಾಡ್ತಾರೆ ಅಂದ್ರೆ ಮಾಡ್ತಾನೆ ಇಲ್ಲ.
ಅದು ತಲೆನೋವು.
ತಿಂಗಳ ಮೇಲೆ ಆಯಿತು ಸರ್. ಮಾತಾಡೋಕ್ಕೆ ಆಗಲ್ಲ.
24x7 ಅದರಲ್ಲಿ ನೀರು ಕುಡಿಯೋಕೆ ಆಗ್ತಾ ಇಲ್ಲ. ಯಾಕೆ ಅಂದರೆ ಅದು ಹೊಳೆ ನೀರು ಹೊಸ ನೀರಾಗಿರೋದ್ರಿಂದ ಅದು ಕುಡಿಯೋಕ್ಕಾಗಲ್ಲ.
ಹೊಳೆ ನೀರು ಹೊಸ ನೀರು ಬಂದಿದೆ ಅಂತ. ಕುಡಿದ್ರೆ ಎಲ್ಲರಿಗೂ ಹುಷಾರ್ ತಪ್ತಾ ಇದೆ.
ಅದು ಕಾಯಿಸ್ಬಿಟ್ಟು ಕುಡಿಬೇಕು.
ಹಂಗೆ ಆಯ್ತಾರೆ. ಈ ಮಳೆಗೂ ಅದಕ್ಕೂ ಆಯ್ತಾನೆ ಇಲ್ಲ.
ಮೇಲೆ ಒಂದು ಸ್ವಲ್ಪ ತಗೊಳ್ಬೋದು, ಇನ್ನೆಲ್ಲ ಮಣ್ಣೇ ಇರ್ತದೆ ಅದರಲ್ಲಿ. ನಾವು ಶೇಖರಿಸಿದ್ರೆ ಅದು ಬೇಕಾದ್ರೆ ತೋರಿಸ್ಬೋದು, ಆ ಥರ ಇದೆ. ಅದಕ್ಕೆ ಇದನ್ನು ಕುಡಿದ್ರೆ ಇದಾದ್ರು ಸ್ವಲ್ಪ ಇದಾಗಿರುತ್ತೆ, ಅದನ್ನು ಕಸ ಇದಾಗಿರುತ್ತೆ ಅಂದ್ಬಿಟ್ಟು ನಾವು ಇದನ್ನು ರೂಢಿ ಮಾಡ್ಕೊಂಡಿದ್ದೀವಿ.
ಕೊಳ್ಳೇಗಾಲದಲ್ಲಿ ಇದೇ ಥರ ಏನಾಗಿದೆ ಅಂತ ಹೇಳಿದ್ರೆ, ಬರೀ ಒಂದು ಮಾತ್ರ ಸಮಸ್ಯೆ ಆಗಿಲ್ಲ, ಸುಮಾರು ಎಲ್ಲ ಬೂತ್ಗಳದ್ದು ಅಂದರೆ ಎಲ್ಲ ನೀರಿನ ಕೇಂದ್ರದ್ದು ಸುಮಾರು 5ರಿಂದ 6, 4ರಿಂದ 5, 6 ಕೆಟ್ಟಿ ನಿಂತಿರೋಂಥದ್ದನ್ನ ನಾವು ನೋಡ್ತಾ ಇದ್ದೀರಿ ಸರ್.
ನಾಲ್ಕೈದು
ಉದಾಹರಣೆಗೆ ಎಲ್ಲಿ ಅಂತ ಹೇಳಿದ್ರೆ, ನಮ್ಮ ಚಿಲ್ಡ್ರನ್ಸ್ ಪಾರ್ಕ್ ಪಕ್ಕ ಇರೋಂಥದ್ದು ಕೆಟ್ಟು ನಿಂತಿದೆ. ಮತ್ತೆ ಇಲ್ಲಿ ಇವಾಗ BMH ಇದು ಸಹ ಇವತ್ತು ಬೆಳಗ್ಗೆ ಕೆಟ್ಟು ನಿಂತಿದೆ.
ಇದುವೇ ಕೆಟ್ಟು ಇವತ್ತು ನಿನ್ನೆನೂ ರಿಪೇರಿ ಮಾಡವ್ರೆ ನೋಡು.
ಹಂಗಾಗಿ ಜನಕ್ಕೆ ಇದು ಹೆಂಗಾಗಿದೆ ಅಂತ ಹೇಳಿದ್ರೆ, ಈಗ ಇದೆಲ್ಲ ನಗರಸಭೆಯವ್ರು ಇದನ್ನ ಮಾಡ್ಬಿಟ್ಟು ಇವಾಗ ಹೋಗಿ ಹೊರಗಡೆಯಿಂದ ಬೇರೆಯವ್ರ ಹತ್ರದಿಂದ ದಳ್ಳಾಳಿಗಳಿಂದ ನೀರು ತಂದು ಕುಡಿಬೇಕಾದಂಥ ಪರಿಸ್ಥಿತಿ ಎಲ್ಲ ನಿಮ್ಮ ಮಂಜು ಕೊಳ್ಳೇಗಾಲ ನಿವಾಸಿಗಳಿಗೆ ಆಗ್ತಾ ಇರೋಂಥ ಪರಿಸ್ಥಿತಿ ನೋಡ್ತಾ ಇದ್ದೀರಿ.
ತಿಂಗಳ ಮೇಲೆ ಆಯಿತು ಸರ್ ರಿಪೇರಿಯಾಗಿ. ಇವತ್ತು ಮಾಡ್ತೀವಿ, ನಾಳೆ ಮಾಡ್ತಾರೆ ಬರ್ತಾರೆ ಅಂತ ಬರಲೇ ಇಲ್ಲ ಯಾರು ಮಾಡ್ಸೋರು. ಇಲ್ಲಿ ಕೌನ್ಸಿಲರು ಹೇಳ್ದೋ, ಅವರು ಇಲ್ಲಿ ಬರ್ತಾರೆ ಬರೋ ಸೋಮವಾರ ಅಂತ ಹೇಳಿದ್ರು. ಸೋಮವಾರ ಆಯಿತು, ಇವಾಗ ಒಂದು ವಾರದ ಮೇಲೆ ಆಯಿತು, ಯಾರೂ ಬರಲಿಲ್ಲ. ಈ ನಲ್ಲಿ ನೀರು ಕುಡ್ದು ಕುಡ್ದು ಹುಷಾರುಗಳಿಲ್ಲ ಮಕ್ಕಳಿಗೆ, ದೊಡ್ಡವ್ರಿಗೆ.
ಹುಷಾರಿಲ್ಲ,
ಮೊದಲು ಬೋರಿನ ನೀರು ಕುಡಿಯುವಾಗಲೂ ಏನೂ ಇರ್ತಾ ಇರಲಿಲ್ಲ. ಇವಾಗ ಈ ನೀರು ಆ ನೀರು ಅಂದ್ಬಿಟ್ಟು ಮಕ್ಕಳಿಗೆಲ್ಲ ಹುಷಾರಿಲ್ಲ ಸರ್, ದೊಡ್ಡವ್ರಿಗೆ ಮಕ್ಕಳಿಗೆಲ್ಲ. ಬರ್ತಾಯಿದ್ದೋ BMS ಅಲ್ಲೂರು ಬೇರೆ ಅಂತ ಹೇಳ ವಾಪಸ್ ಬಂದರು. ಹೇಳಿ ಅಷ್ಟು ದೂರ ನಾವು ಹೋಗ್ಬೇಕು ಬರಬೇಕು ಸರ್.
ಇವಾಗ ಅಂಗಡಿಯಲ್ಲಿ ನೀರು ತರ್ತಾ ಇದ್ದೀವಿ, ಬೇರೆ ಕಡೆಯಿಂದ ನೀರು ತರ್ತಾ ಇದ್ದೀವಿ.
ಗಂಡಸರು ಇರ್ತಾರೆ, ಇರಲ್ಲ. ಹ್ಞೂ ಹೇಳಿ.
ಆದಷ್ಟು ಬೇಗ ನಮಗೆ ಇಲ್ಲಿ ಔಷಧಿ ಮಾಡಿಕೊಡಿ.
ಹಾಂ, ನೀವು ಮಾಡಿಕೊಡಿ ಸರ್.
ನಮ್ಗೆ ಈ ನೀರು ಕುಡಿದ್ರೆ ತಲೆನೋವು, ನೆಗಡಿ
ಜ್ವರ ಮಕ್ಕಳಿಗೆಲ್ಲ
ರೂಢಿ ಆಗಿ ಬಂದಿದೆ.
ಎಲ್ಲ ಇದಾಗೋಗೈತೆ.
ಜ್ವರ ಸುಮ್ಮನೆ ನಾವು ಇದಾಯ್ತೈತೆ.
ಇದು ಕುಡಿದು ಕುಡಿದು ರೂಢಿ ಆಗಾಗಿ ಅವ್ರು ದಿನ ಬರ್ತಾರೆ, ಅಯ್ಯಪ್ಪನ ಕೇಳ್ತಾನೆ ಇರ್ತೀವಿ.
ಹ್ಞೂ.
ಅವ್ರು ಬಂದು ಮಾಡ್ತಾರೆ ರಿಪೇರಿ ಅಂತಾರೆ. ಅವ್ರು ಬಂದು ನೋಡಲಿಲ್ಲ, ಇದು ಮಾಡಲಿಲ್ಲ. ಆದಷ್ಟು ಬೇಗ ನೀವು ಇದು ಮಾಡಿಕೊಡಿ.
ಆದಷ್ಟು ಬೇಗ, ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಆಯುಕ್ತರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು, ಯಾಕಂದರೆ ಅವರಿಬ್ಬರೇ ಇವಾಗ ಮೇಯ್ನ್ ಇರೋದು, ಅವರು ಸ್ವಲ್ಪ ತುರ್ತಾಗಿ ಕ್ರಮ ವಹಿಸಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.
ಅಲ್ಲ, ಇದಕ್ಕೆ ಅಡಿಕ್ಟ್ ಆಗಿರೋರು ಅಂತ ಹೇಳಿ ಹಂಗೆ.